ಹುಬ್ಬಳ್ಳಿ ಮತ್ತು ಧಾರವಾಡದ ತಾಲೂಕಿನ ಎದ್ದೇಳು ಕರ್ನಾಟಕ ಸಮಾನ ಮನಸ್ಕರರ ವೇದಿಕೆ, ಅಂಜುಮನ್ ಮಹಿಳಾ ಘಟಕ, ಕ್ರೈಸ್ತ ಧರ್ಮಗುರುಗಳು, ಅಂಜುಮನ್ ಸದಸ್ಯರು ಹಾಗೂ ಮಹಿಳಾ ದೌರ್ಜನ್ಯ ತಡೆ ಒಕ್ಕೂಟ ಧಾರವಾಡ ಹಾಗೂ ಹಲವಾರು ಮನಸ್ಸುಗಳನ್ನು ಒಗ್ಗೂಡಿಸಿ ಧಾರವಾಡದಲ್ಲಿ ಪಹಲ್ಗಾಮ್ ಕಾಶ್ಮೀರದಲ್ಲಿ ನಡೆದ ಘಟನೆ ಖಂಡಿಸಲಾಯಿತು. ಧಾರವಾಡದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಎದುರು ಕ್ಯಾಂಡಲ್ ಹಚ್ಚುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಮಾನವ ಹಕ್ಕುಗಳ ಹೋರಾಟಗಾರತಿ ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್, ಹಿರಿಯ ನ್ಯಾಯವಾದಿ ಮುಸ್ತಾಕ್ ಹಾವೇರ್ಪೇಟ್, ಎದ್ದೇಳು ಕರ್ನಾಟಕ ಫಾದರ್ ಫಿಡಿಲೋನ್, ಬಾಬಾಜಾನ್ ಮುಧೋಳ್, ಹಿರಿಯ ಪತ್ರಕರ್ತರಾದ ಪ್ರಭುಗೌಡ ಪಾಟೀಲ್, ಮಹೇಶ್ ಪತ್ತಾರ್, ಹುಬ್ಬಳ್ಳಿ ಸಿಐಟಿಯು ಪ್ರಭಾವತಿ ದೇಸಾಯಿ, ಮಹಿಳಾ ದೌರ್ಜನ್ಯ ತಡೆ ಒಕ್ಕೂಟ ಇವರುಗಳು ಮಾತನಾಡಿ, ಘಟನೆಯನ್ನ ತೀವ್ರವಾಗಿ ಖಂಡಿಸಿ ದೇಶದ ಭದ್ರತೆ ಅತಿ ಹೆಚ್ಚು ಅವಶ್ಯಕವಾಗಿದೆ. ಭಯೋತ್ಪಾದಕರಿಗೆ ತಕ್ಕ ಉತ್ತರ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಕ್ಷಣಾ ಇಲಾಖೆ ಸನ್ನದ್ಧವಾಗಬೇಕು. ನಾವುಗಳು ಕೂಡ ಅದಕ್ಕೆ ಕೈ ಜೋಡಿಸಲು ಸಿದ್ಧರಿದ್ದೇವೆ ಎಂದರು. ನಂತರ ಮೃತರರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು. ಅಂಜುಮನ್ ಮಹಿಳಾ ಒಕ್ಕೂಟ ಧಾರವಾಡ, ರಾಮಣ್ಣ ಮುಲಗಿ ಹುಬ್ಬಳ್ಳಿ, ಪುಷ್ಪ ವಂಟಗುಡಿ ಧಾರವಾಡ ಮತ್ತು ಮೃತರರ ಆತ್ಮಗಳಿಗೆ ಶ್ರದ್ಧಾಂಜಲಿ ಕೋರಲು ನೂರಾರು ಜನ ಸೇರಿದ್ರು.
ಬಲಿಯಾಗಿದ್ದಾರೆ. ಅದರಲ್ಲಿ ಮುಸಲ್ಮಾನರು ಹದಿನಾರು ಜನ, ಹಿಂದೂಗಳು ಇಪ್ಪತ್ತೆರಡು ಜನ, ಕ್ರೈಸ್ತರು ಆರು ಜನ ಆ ಹತ್ಯೆಯಲ್ಲಿ ಮರಣವನ್ನ ಹೊಂದಿದ್ದಾರೆ. ಆದರೆ ಮಾಧ್ಯಮದಲ್ಲಿ ಬರೀ ಹಿಂದೂ ಹಿಂದೂ ಅಂತ ಹೇಳಿ ಈ ನಾಡಿನ ಅಲ್ಲ, ಈ ನಾಡಿನ ಮಾತ್ರ ಅಲ್ಲ, ಈ ದೇಶದಲ್ಲಿಯ ಐಕ್ಯತೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಒಡನಾಡಿಗಳೇ, ನಿಮ್ಮೆಲ್ಲರಿಗೂ ಗೊತ್ತು, ಭಾರತ ದೇಶ ಒಂದು ಬಹುತ್ವವಾದ ರಾಷ್ಟ್ರ. ಇಲ್ಲಿ ಜಾತಿ ಮತ ಪಂಥ ಅಲ್ಲ, ಯಾವುದೇ ವ್ಯಕ್ತಿ ಆಗಲಿ ಯಾರೇ ಆಗಲಿ ಇಲ್ಲಿ ಸಮಾನರು ಅನ್ನುವಂತಹ ಸಂದೇಶವನ್ನ ಮತ್ತು ಲಿಖಿತ ರೂಪದಲ್ಲಿ ನಮಗೆ ನಮ್ಮ ಸಂವಿಧಾನ ನೀಡಿರ್ತದೆ. ನಾವು ಹೇಳ್ಬೇಕಾಗಿದೆ, ನೀವು ನಮ್ಮಲ್ಲಿ ಏನ್ ವಿಷ ಬೀಜ ಬಿತ್ತಿದ್ರು ಕೂಡ ನಾವು ಅಳಗಾಡಲ್ಲ. ನಾವು ಬಹುತ್ವ ಭಾರತದ ಕನಸನ್ನ ನನಸು ಮಾಡೇ ಮಾಡ್ತೀವಿ ಅನ್ನುವಂತಹ ಮನಸ್ಥಿತಿಯನ್ನ ನಾವು ಇಟ್ಕೊಬೇಕಾಗಿದೆ. ಮತ್ತೆ ನಾವು ಒಂದು ಕ್ಷಣ ನಮ್ಮ ಪೆಹಲ್ಗಾಮ್ ಕಾಶ್ಮೀರದಲ್ಲಿ ಮರಣ ಹೊಂದಿದಂತಹ ಆ ಎಲ್ಲ ಜೀವಗಳಿಗೆ ಕ್ಯಾಂಡಲ್ ಹಚ್ಚಿ.
ಪಹಲ್ಗಾಮ್ ಅನ್ನುವಂತ ಒಂದು ಊರಿನಲ್ಲಿ ಉಗ್ರಾಮಿಗಳು ಆ ಪ್ರವಾಸಕ್ಕೆ ಹೋದಂತ ಉಗ್ರ ಮಹಿಳೆಯರಿಗೆ ಆಗಿರ್ಬೋದು, ಅಲ್ಲಿ ಹೋದಂತ ಪ್ರವಾಸಿಗರಿಗೆ ನಾಲ್ಕು ಜನ ಉಗ್ರರು ಬಂದು ಎಲ್ಲ ಸಂಘಟನೆಯ ಪರವಾಗಿ ನಾನು ಹೇಳಲಿಕ್ಕೆ ಏನ್ ಬಯಸ್ತಾ ಇದ್ದೇನೆ ಅಂತಂದ್ರೆ, ಈ ಹಿಂದೆನೂ ಕೂಡ ಸಾಕಷ್ಟು ಸರ್ಕಾರಗಳು ಬಂದು ಹೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಸ್ವಾತಂತ್ರ್ಯ ನಂತರ ಏನ್ ಹಿಡ್ಕೊಂಡು ಇಲ್ಲಿವರೆಗೂ ಎಲ್ಲ ಸರ್ಕಾರಗಳು ಬಂತು. ಆದ್ರೆ ಕಾಶ್ಮೀರದ ವಿಷಯದೊಳಗೆ ಪಾಕಿಸ್ತಾನದವರು ನಿರಂತರವಾಗಿ ಹಸ್ತಕ್ಷೇಪ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಆ ಕಾಶ್ಮೀರ ಇಂಥ ಸ್ಥಾನ ಇದೆ ಅದು. ಇಡೀ ವಿಶ್ವದಲ್ಲಿ ನಾವೇನಂತೀವಿ, ಎಲ್ಲರೂ ಹೋಗ್ಬೇಕಪ್ಪ ವಿದೇಶಕ್ಕೆ ಅಂತಂದ್ರೆ ನಾವು ಸ್ವಿಟ್ಜರ್ಲ್ಯಾಂಡ್ ಹೋಗ್ಬೇಕು, ಸ್ವಿಟ್ಜರ್ಲ್ಯಾಂಡ್ ನೋಡ್ಬೇಕಂತೀವಿ. ಒಬ್ಬ ಪ್ಯೂರಿ ಈ ದೇಶದ ಗೃಹ ಮಂತ್ರಿ ಆಗ್ಯಾರಪ್ಪ ಅಂತಂದ್ರೆ ನಾಚಿಕೆಗೇಡಿನ ಸಂಗತಿ ಇದು. ನಾನು ನರೇಂದ್ರ ಮೋದಿ ಅವ್ರಿಗೂ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಅವರು ಮುಂಚೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಪೂರ್ವದಲ್ಲಿ ಅವ್ರು ಎಂದೂ ಸ್ವಾತಂತ್ರ್ಯ ಸಂಬಂಧ ಹೋರಾಟ ಮಾಡಿದವರು ಅಲ್ಲ, ದೇಶ ಪ್ರೇಮಿ ಒಳಗಿಲ್ಲ. ಅವ್ರು ಆರ್ ಎಸ್ ಎಸ್ ಕಚೇರಿ ಮ್ಯಾಗ ಐವತ್ತೈದು ವರ್ಷದಿಂದ ತಿರಂಗ ಜೆಂಡಾ ಏರಿಸಲಿಲ್ಲ ಅವ್ರು. ಇವತ್ತು ಅವ್ರು ನಮ್ ದೇಶ ಪ್ರೇಮಿ ಕೇಳ್ತಾರ, ಇವತ್ತು ನಮ್ ಸರ್ಟಿಫಿಕೇಟ್ ಕೇಳ್ತಾರ. ಇಂಥ ಡೋಂಗಿ ಮಾತಿಗೆ ನಾವೆಲ್ಲ ಬಗ್ಗೋರಲ್ಲ. ಮುಂಬರುವ ದಿನಗಳ ಮೇಡಮ್ ಅವ್ರು ಹೇಳ್ದಂಗ.
ಒಡೆದಾಳುವ ನೀತಿಗಳನ್ನ ತರ್ತಾರೆ. ಆ- ಅದ್ರ ಭಾಗವಾಗಿಯೇ ಪೆಹಲ್ಗಾಮ್ ದಾಳಿ ಆಗಿರೋದು. ಈವನ್ ಉರಿಯೆಲ್ಲ ಆಗಿರೋದು ಎರಡೂ ದಾಳಿಗಳು, ಎರಡೂ ಹತ್ಯೆಗಳು ಕೂಡ ಅದನ್ನ ಯಾರು ಕೂಡ ಮಾನವ ಸಮಾಜ, ಮನುಷ್ಯರಾಗಿ ನಾವು ಯಾರು ಒಪ್ಕೊಳಕ್ಕಾಗಲ್ಲ. ಇಂಥ ಹತ್ಯೆಗಳು ಆಗಬಾರ್ದು. ಮುಖ್ಯವಾಗಿ ಅದು ಹಿಂದೂನೇ ಇರ್ಲಿ, ಮುಸ್ಲಿಂ ಇರ್ಲಿ, ಸಿಖ್ ಇರ್ಲಿ, ಜೈನ್ ಇರ್ಲಿ, ಯಾವುದೇ ಧರ್ಮದವ್ರು. ನಮ್ಮ ಭಾರತ ದೇಶದ ಸಂವಿಧಾನದ ನಮ್ಮ ತಳಪಾಯಲ್ಲಿ ನಮ್ಗೆ ಹಾಕೊಟ್ಟಿರೋದೇನು ಅಂದ್ರೆ ನಾವೆಲ್ಲರೂ ಒಂದು ಅಂತ. ಅದನ್ನ ಬಿಟ್ಟು ನಾವು ಒಡೆಯೋ ಆ, ಒಂದು ಅಂದ್ರೆ ಹುನ್ನಾರ ಆಗಿರ್ಬೋದು ಅಥವಾ ಒಡೆಯುವಂತ ಒಂದು ವಿಚಾರಗಳು ನಮ್ಮ ನಡುವೆ ಬರ್ತಾ ಇದ್ದಾವೆ. ಇದನ್ನ ನಾವು ಮೀರಿ ಹೊರಗೆ ಬರಬೇಕು, ಈ ದಾಳಿಗಳನ್ನ ಖಂಡಿಸ್ಬೇಕು, ಇನ್ನೂ ಹೆಚ್ಚು ಹೆಚ್ಚು ಜನ ನಾವೆಲ್ಲ ಕೂಡ್ಬೇಕು, ಇದನ್ನ ಪ್ರತಿಭಟನೆ ಮಾಡ್ಬೇಕು ಅಂತ ಅನ್ಕೊಂಡು ಈ ಒಂದು ಕಾರ್ಯಕ್ರಮ.
वो एक राक्षस के शक्ल में आता है और इसके पीछे इसके पीछे ये कैसा हुआ, हाँ, क्यों हुआ और बार बार ये हमारे सरहद के ऊपर क्यों हो रहा है? क्या इससे पहला पुलवामा हुआ, उरी हुआ और ऐसे बहुत से हो गए, क्या ये बार बार ऐसा क्यों हो रहा है? यानी जम्मू कश्मीर में आठ लाख की फौज वहाँ मौजूद है, मौजूद रहने के बावजूद भी ये बार बार ऐसा क्यों हो रहा है? ये हमारे देश की रक्षा की चूक है या फिर हमारे देश के जो हुक्मरान है उनकी क्या भी कोई चूक है? ये नहीं होना है। ये किसी भी मजहब के इसे मजहब से जोड़ना ये मुनासिब नहीं है। आतंकवाद आतंकवाद है, इसका कोई धर्म जात नहीं होता और इसकी हम कड़ी निंदा, कड़ी शब्दों में हम इनकी इसकी निंदा करते हैं। और ये और ये आगे ये नहीं होना, ऐसे ख़त्म हमारी हुकूमत उठाना इतना बोल।
हमारी हुकूमत से हमारी मांग है कि इन इन आतंकवादियों को जल्द से जल्द पकड़े। तो सिर्फ चार अफराद थे, तो उन्हें पकड़ना कोई मुश्किल काम नहीं है हमारी हमारे मुल्क की हुकूमत के लिए। जल्द से जल्द उन्हें पकड़े और इसे मजहब से ना छोड़े, बल्कि उनको, उन कातिलों को जल्द से जल्द सजा दे, हम ये मांग करते हैं।
ಹಿರಿಯ ಪತ್ರಕರ್ತರು ಮಾತಾಡ್ತಾರ.
एक मिनट बोलो बेटा, इंग्लिश बोलो.
The Pahalgam terror attack was not based on religion, it was irrespective of religion. Even Muslims and Hindus both were killed. It's not that only Muslims were killed or only Hindus were killed, so it was irrespective of the religion. So whose fault was it? Was it the fault of the political parties that had so weak uh, army system? This terror attack should be stopped. And uh, Jammu and Kashmir is a tourist place. Many tourists from all the other countries come to India for its tourist place. So here, at least in tourist place, such accidents should not take place.
ಆತಂಕವಾದಿಗಳ ಒಂದು ಹಲ್ಲೆಯಲ್ಲಿ ನಮ್ಮ ಭಾರತೀಯರು ಕನಿಷ್ಠ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಮಂದಿ ಅದರಲ್ಲಿ ಹುತಾತ್ಮರಾದರು. ಇದಕ್ಕೆ ಇವತ್ತು ನಾವು ಎದ್ದೇಳು ಕರ್ನಾಟಕ ಮತ್ತು ಸೌರ ಸಂವಿಧಾನ ಸಂರಕ್ಷಣಾ ದಳ ಮತ್ತು ವಿವಿಧ ಸಂಘಟನೆಗಳಿಂದ ಇವತ್ತು ಅದನ್ನು ಖಂಡಿಸ್ತಾ ಇದ್ದೇವೆ. ಇದು ನಮ್ಮ ಭಾರತ ದೇಶಕ್ಕೆ ಒಂದು ಕಳಂಕ. ಏಕೆಂದರೆ ನಾವು ನೋಡ್ತಾ ಇದ್ದೇವೆ, ಪದೇ ಪದೇ ಭಾರತದಲ್ಲಿ ಇಲೆಕ್ಷನ್ಗಳು ಬರುವಾಗ ಇಂಥ ದಾಳಿಗಳು ಆಗ್ತಾ ಇದ್ದೇವೆ. ಇದರ ಹಿಂದೆ ಏನು ಒಂದು ಉದ್ದೇಶ ಇದೆ ಎಂದು ನಮ್ಮ ಭಾರತದ ಸಿ ಬಿ I ಆಗಲಿ, ಗುಪ್ತಚರ ದಳ ಇದನ್ನು ಹುಡುಕಿ ತೆಗೆಯಬೇಕು. ನಾವು ನೋಡ್ತಾ ಇದ್ದೇವೆ, ಕಾಶ್ಮೀರ್ ಇಡೀ ಒಂದು ರಾಜ್ಯ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತದೆ. ಅಲ್ಲಿ ರಕ್ಷಣಾ ವ್ಯವಸ್ಥೆ ಆಗಲಿ, ಅಲ್ಲಿ ಪೊಲೀಸ್ ವ್ಯವಸ್ಥೆ ಆಗಲಿ, ಎಲ್ಲ ಅವರ ಕೈಯಲ್ಲಿದೆ. ಆದಾಗ್ಯೂ ಕಾಶ್ಮೀರ ಒಂದು ಮಿಲಿಟರಿ ಸ್ಟೇಟ್, ಅಂದರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅಲ್ಲಿ ಸಹ ಒಂದು ಮಿಲಿಟರಿ ಆಡಳಿತ ಮತ್ತು ಪೊಲೀಸ್ ಚೌಕಿಗಳು ಇದ್ದಾಗೂ ಸಹ ಇಂಥ ದಾಳಿಗಳು ಆಗ್ತದೆ ಅಂದರೆ ಅದು ಎಲ್ಲರಿಗೂ ಸಂಶಯಕ್ಕೆ ಈಡು ಮಾಡುತ್ತದೆ. ಇದರ ಹಿಂದೆ ನಾವು ನೋಡ್ತೇವೆ, ಪುಲ್ವಾಮಾ ದಾಳಿಯಲ್ಲಿ ಸಹ ನಮ್ಮ ಭಾರತದ ಕನಿಷ್ಠ ನಲವತ್ತೆರಡು ಮಂದಿ ಸೈನಿಕರು ಹುತಾತ್ಮರಾದರು. ಆ ಒಂದು ದಾಳಿ ಬಗ್ಗೆ ತನಿಖೆಯಾಗಿ ಆ ಆತಂಕವಾದಿಗಳಿಗೆ ಶಿಕ್ಷೆ ಆಗಿದ್ದರೆ ಇಂಥ ದಾಳಿಗಳು ಪುನರಾವರ್ತನೆ ಆಗ್ತಾ ಇರಲಿಲ್ಲ. ಆ ಕಾರಣ ನಾನು ಭಾರತದ ಸರ್ಕಾರಕ್ಕೆ ಮತ್ತು ಪ್ರಧಾನಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಈ ಮೂಲಕ ಸಂದೇಶ ದುಡ್- ನೀಡುತ್ತೇನೆ. ಅವರು ಆದಷ್ಟು ಬೇಗ ತಮ್ಮ ಒಂದು ಸ್ವಚ್ಛ ಮನಸ್ಸಿನಿಂದ ಈ ಒಂದು ದಾಳಿಯ ಹಿಂದೆ ಯಾರಿದ್ದಾರೆ ಅವರನ್ನು ಹುಡುಕಿ ಅವರಿಗೆ ಶಿಕ್ಷೆ ಅಥವಾ ಮರಣದಂಡನೆ ಕೊಟ್ಟರೆ ಮುಂದೆ ಇಂಥ ದಾಳಿಗಳು ನಡೆಯುವುದಿಲ್ಲ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮುಸ್ತಾಕ್ ಅಹಮದ್, ಹಾವೇರಿಪೇಟ್.